ಇದೆ. ಇಲ್ಲಿ ಸಂಸದ ತೇಜಸ್ವಿ ಸೂರ್ಯ 8 ವರ್ಷಗಳ ಹಿಂದೆ ಆಡಿದ ಮಾತು ಏನು, ಪಂಕ್ಚರ್ ಹಾಕೋರು ಅಲ್ವೇನ್ರಿ, ಎದೆ ಸೀಳಿದ್ರೆ 4 ಅಕ್ಷರ ಇಲ್ದಿದ್ದವರೆಲ್ಲ ಚಳುವಳಿ ಮಾಡ್ತಾರೆ ಅಂತ ಹೇಳಿದ ರೀತಿಯಲ್ಲೇ ಈ ದೇಶದ ಅನ್ಪಡ್ ಪ್ರಧಾನಮಂತ್ರಿ, ಪತ್ರಕರ್ತರ ಅಂಡರ್ಲೈನ್ ಮಾಡ್ಕೋಬಿಡಿ, ಒಬ್ಬ ಅನ್ಪಡ್ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ ಇವತ್ತು, ವಕ್ಫ್ ಆಸ್ತಿ ಸರಿಯಾಗಿ ನಿರ್ವಹಿಸಿದ್ದರೆ ಮುಸಲ್ಮಾನರು ಪಂಕ್ಚರ್ ಹಾಕಬೇಕಾಗಿಲ್ಲ. ಅಲ್ಲಪ್ಪ, ನಿಮ್ಮ ಆಳ್ವಿಕೆ ಬಂದು ಈ ದೇಶದ ಆರ್ಥಿಕ ವ್ಯವಸ್ಥೆಯೇ ಪಂಕ್ಚರ್ ಹೊಡೆದು ಹೋಗಿದೆ, ಅದನ್ನು ಕಟ್ಟಿ ಸರಿ ಮಾಡಬೇಕಾದವರು ನಾವೆಲ್ಲ. ಈಗಲ್ಲಿ ಕೂತ್ ನೋಡ್ತಿರತ್ತಿಗೆ ಬಂತು. ನಮ್ಮ ಕಾರ್ಟೂನಿಸ್ಟ್ ಪಿ ಮೊಹಮ್ಮದ್ ಅವರು ಒಂದು ಒಳ್ಳೆ ಕಾರ್ಟೂನ್ ಪ್ರಕಟ ಮಾಡಿದ್ದಾರೆ 6 ಮಿನಿಟ್ಸ್ ಮುಂಚೆ, ಭಾರಿ ಚೆನ್ನಾಗಿದೆ. ಪ್ರಧಾನಮಂತ್ರಿಗಳು ಹಳೆ ಅಂಬಾಸಿಡರ್ ಕಾರಲ್ಲಿ ಕೂತ್ಬಿಟ್ಟಿದ್ದಾರೆ, 4 ಟೈರ್ ಪಂಕ್ಚರ್ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ಈ ದೇಶದ ಇಡೀ ಆರ್ಥಿಕ ನೀತಿ ಅನ್ನೋದು ನಿಮ್ಮಿಂದ ಪಂಕ್ಚರ್ ಹೊಡೆದು ಹೋಗಿದೆ. ನಾವು ಯೋಚನೆ ಮಾಡಿದ್ದೇವೆ, ನಾವು ನೀವು ಎಲ್ಲರೂ ಸೇರಿ ಕೂಡಿ ಈ ದೇಶದ ಪಂಕ್ಚರ್ ಆದಂಥ ಆರ್ಥಿಕ ಸ್ಥಿತಿಯನ್ನ ಗಟ್ಟಿ ಮಾಡಬೇಕು, ಮತ್ತೊಮ್ಮೆ ಈ ದೇಶವನ್ನು ನಾವೆಲ್ಲರೂ ಕೂಡಿ ಬಾಳಬೇಕು ಅನ್ನುವಂಥ ಸಂಕಲ್ಪ ಮಾಡಿದ್ರಿಂದ ಚಳುವಳಿಯ ಭಾಗ ನಾವೆಲ್ಲರೂ ಆಗಬೇಕು, ನಾವೆಲ್ಲರೂ ಆಗಬೇಕು. ಸ್ನೇಹಿತರೆ, ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತು, ಅದನ್ನು ಬೆಂಬಲಿಸಿ ಮಾತಾಡಿರ್ತಕ್ಕಂಥ bjpಯ ಸಂಸದರು, ಆ bjp ಸಂಸದರ ಮಾತಿದೆಯಲ್ಲ, ಅದು ಅವ್ರ ಮಾತಲ್ಲ. ಯಾಕೆ ಅವ್ರ ಮಾತಲ್ಲ ಅಂತಂದ್ರೆ, ನಾನು ಈಗಲೂ ಹೇಳ್ತೇನೆ, ಅದೇನು ಅಂತಂದ್ರೆ, ಹಿಂದೂ ಧರ್ಮದ ಶ್ರೇಷ್ಠತೆ ಉಳಿಬೇಕಂತಾದ್ರೆ ಹಿಂದೂ ಧರ್ಮವನ್ನ RSS ಮತ್ತು BJPಯವರಿಂದ ಬಿಡುಗಡೆಯನ್ನು ಗೊಳಿಸಿ ಹಿಂದೂ ಧರ್ಮವನ್ನ ಶ್ರೇಷ್ಠತೆಯನ್ನು ನಾವು ತೋರಿಸ್ಬೇಕಾಗತ್ತೆ. ಆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ನಾರಾಯಣ ಗುರುಗಳು, ಕುವೆಂಪು, ಬಸವ, ಕನಕ, ಸಂತ ಶಿಶುನಾಲ್ ಶರೀಫರ ಮುಖೇನ ಇದನ್ನು ನಾವು ತೋರಿಸಿಕೊಡಬೇಕಾಗ್ತದೆ. ಅದಕ್ಕಾಗಿ ಇಂಥ ಚಳುವಳಿಯನ್ನು ಮಾಡಬೇಕು. ಈಗಲೂ ಹೇಳ್ತೇನೆ, ಈ ಡ್ರಾಫ್ಟ್ ಏನು ಬಂದು ಈಗ ಆಕ್ಟ್ ಆಗೋಕ್ಕೆ ಹೊರಟಿದೆಯಲ್ಲ, ಇದರ ಹಿಂದಿನ ಹುನ್ನಾರವನ್ನು ಜರ್ಮನಿಯ ನಾಜಿ ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವ ನಾಗಪುರದ ವಿಷವರ್ತುಲದ ಕಚೇರಿಯಲ್ಲಿ ತಯಾರಾದಂಥ ಒಂದು ಬಿಲ್ಲಿಗೆ ಇವೆಲ್ಲ ಕಾ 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 ಅಂತ ಕೂಗ್ತಾ ಇವೆ. ಈ ವಿಚಾರವನ್ನು ನಾವು ಜನರೆದುರುಗಡೆ ಸತ್ಯವನ್ನು ಹೇಳಬೇಕು ಅಲ್ರಿ. ವಕ್ಫ್ ಅನ್ನೋದು ಒಂದು ನಂಬಿಕೆ, ಮುಜರಾಯಿ ಅನ್ನೋದೊಂದು ನಂಬಿಕೆ, ಕಾಣಿಕೆ ಡಬ್ಬಿ ಅನ್ನೋದೊಂದು ನಂಬಿಕೆ, ದತ್ತಿ ಅನ್ನೋದು ಒಂದು ನಂಬಿಕೆ, ನದಿ ಸ್ನಾನ ಮಾಡ್ತೀವಿ ಅನ್ನೋದು ನಂಬಿಕೆ. ಒಂದೊಂದು ಧರ್ಮ ಪರಂಪರೆ, ಒಂದು ಜಾತಿ ಸಮುದಾಯಗಳಲ್ಲೂ ಒಂದೊಂದು ರೀತಿ. ಕೆಲವರ ಮನೆಯಲ್ಲಿ ನೇಮ, ಕೆಲವರ ಮನೆಯಲ್ಲಿ ಕೋಲ, ಕೆಲವರ ಮನೆಯಲ್ಲಿ ಹರಕೆ ಬಯಲಾಟ. ಅಲ್ಪಸಂಖ್ಯಾತ ಬಂಧುಗಳ ಪೈಕಿ ಜೈನರಲ್ಲಿ 2 ಪಂಗಡ ಇದೆ. ಒಂದು ಶ್ವೇತಾಂಬರಿಗಳು, ಒಂದು ದಿಗಂಬರಿಗಳು. ಶ್ವೇತಾಂಬರಿಗಳು ಬಟ್ಟೆ ಗಿಟ್ಟೆ ತೊಟ್ಕೊಂಡು ಆರಾಧನೆ ಮಾಡಿಕೊಂಡಿದ್ದಾರೆ. ದಿಗಂಬರಿಗಳು ಅವರು ಬಟ್ಟೆ ವಸ್ತ್ರಗಳನ್ನೆಲ್ಲ ತ್ಯಜಿಸಿ ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ ಅಂತ ತೋರಿಸ್ಕೊಂಡು ಘೋಷಿಸ್ಕೊಳ್ತಾ ಮೆರವಣಿಗೆ ಹೋಗ್ತಾರೆ. ನಮ್ಮ ದೇಶದಲ್ಲಿರೋ ಕಾನೂನಿನ ಪ್ರಕಾರ ಯಾರಾದರೂ ಬೆತ್ತಲಾಗಿ ರಸ್ತೆ ಮೇಲೆ ಮೆರವಣಿಗೆ ಹೋದರೆ ಅವ್ರನ್ನ ಅಪರಾಧ ಅಂತ ಹೇಳ್ತೀವಿ ನಾವು. ಕರೆಕ್ಟ್ ಅಲ್ಲ ಸರ್? ಬೆತ್ತಲೆ ಸಿನಿಮಾ ತೋರ್ಸಂಗಿಲ್ಲ, ಬೆತ್ತಲೆ ಸಿನಿಮಾ ಪೋಸ್ಟರ್ ಹಚ್ಚಂಗಿಲ್ಲ, ಬೆತ್ತಲೆ ನಡ್ಕೊಂಡು ಹೋಗಂಗಿಲ್ಲ. ಆದರೆ ನಮ್ಮ ದೇಶದ ನಂಬಿಕೆ ನಮಗೆ ಗೊತ್ತಿದೆ, ಅದು ಜೈನರ ದಿಗಂಬರ ಪರಂಪರೆಯ ಒಂದು ತಂಡ. ಆ ತಂಡ ಮೆರವಣಿಗೆ ಹೋಗ್ತಾ ಇದ್ರೆ ಎಂತಹ ಒಬ್ಬ ಮುಸಲ್ಮಾನನು ಸಹಿತ ಇವರು ಶ್ರೇಷ್ಠ ಗುರುಗಳು ಅಂತ ಹೇಳಿ ಒಂದ್ಸತಿ ತನ್ನ ಎದೆಗೆ ತಾನು ಕೈಯನ್ನು ಹಚ್ಕೊಳ್ತಾರೆ. ನಮ್ಮಂಥವ್ರು ಹೋಗಿ ಅವರ ಪಾದಕ್ಕೆ ಅಡ್ಡ ಬಿದ್ದು ಬರ್ತೀವಿ. ಅದು ಬಿಟ್ಟು ನೀವು ಯಾಕೆ ಬಟ್ಟೆ ತೊಟ್ಟಿಲ್ಲ, ಉಪ್ಪಿನಂಗಡಿ ಪೊಲೀಸರೇ ಕ್ರಮ ಕೈಗೊಳ್ಳಿ ಅಂತ ನಾವು ಯಾರು ಹೇಳೋದಿಲ್ಲ. ಹೇಳ್ತೀವ ನಾವು? ಯಾಕೆ ಹೇಳೋದಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಿದೆ, ಇದು ಬಹು ಸಂಸ್ಕೃತಿಯ ದೇಶ, ಒಂದೊಂದು ಸಂಸ್ಕೃತಿಯಲ್ಲಿ ಒಂದೊಂದು ಪದ್ಧತಿ, ಒಂದೊಂದು ನಂಬಿಕೆ ಇದೆ. ಆ ನಂಬಿಕೆ ಶ್ರದ್ಧೆಯ ಭಾಗವಾಗಿಯೇ ವಕ್ಫ್ ಆಸ್ತಿ ಸೃಜಿಸಲ್ಪಟ್ಟಿದೆ. ವಕ್ಫ್ ಆಸ್ತಿ ಹೇಗೆ ಸೃಜಿಸಲ್ಪಡ್ತು? ಈ ದೇಶವನ್ನ ಹೂಣರು, ಡಚ್ಚರು, ಆರ್ಯರು, ಮೊಘಲರು, ಏನು ಔರಂಗಜೇಬು, ಬಾಬರ್ ಇವರೆಲ್ಲ ಆಳ್ವಿಕೆ ಮಾಡಿದ್ದಾರೆ ಅನ್ನೋದು ಸತ್ಯ. ನೀವು ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡ್ತಾ ಇದ್ರಿ. ಅರೆ, ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಇಲ್ಲ. ಶ್ರೀರಂಗಪಟ್ಟಣದ ಜನಸಂಖ್ಯೆ ಇರೋದು ಲಿಂಗಾಯತರು, ಒಕ್ಕಲಿಗರು ಮತ್ತು ಕುರುಬರ ಜನಸಂಖ್ಯೆ ಜಾಸ್ತಿ. ಹೈದರ್ ಟಿಪ್ಪು ಆಳ್ವಿಕೆ ಮಾಡಿದ್ದಾರೆ. dakshinakannada ಜಿಲ್ಲೆ ಅವರ ಆಳ್ವಿಕೆಗೆ ಒಳಪಟ್ಟಿತ್ತು. ನಮ್ಮದು ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿ, ಅಲ್ಲೊಂದು ಸುಲ್ತಾನ್ ಕಟ್ಟೆ ಅಂತಿದೆ. ಆ ಸುಲ್ತಾನ್ ಕಟ್ಟೆ ಇದ್ದದ್ದು ಯಾಕೆ ಅಂದರೆ ಟಿಪ್ಪು ಆ ಕಟ್ಟೆ ಮೇಲೆ ಕೂತು ದೇವಸ್ಥಾನದ ಜಾತ್ರೆಯನ್ನು ವೀಕ್ಷಿಸಿ ಜಾತ್ರೆಗೆ ಎಲ್ಲ ಸಹಕಾರವನ್ನು ಕೊಟ್ಟು ಅವರವ್ರ ನಂಬಿಕೆ ಅವರವ್ರು ನಡೆಸಬೇಕು ಅಂತ ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಂಥ ಒಂದು ಸಂಸ್ಕೃತಿ ಇರತಕ್ಕಂಥ ನಮ್ಮ ನೆಲದಲ್ಲಿ ಅವರು ಆಸ್ತಿ ಹೊಡೆದರು. ಅವನೊಬ್ಬ ಹೇಳ್ತಾ ಇದ್ದಾನೆ ತೇಜಸ್ವಿ ಸೂರ್ಯ, ಮುಸಲ್ಮಾನರು ವಕ್ಫ್ ಹೆಸರಲ್ಲಿ ಕೈ ಮುಟ್ಟಿಬಿಟ್ರೆ ಆಯ್ತಂತೆ. ಅಲ್ಲಯ್ಯ, ಹಂಗೇನಾರು ಅವರು ಕೈ ಬಿಟ್ಬಿಟ್ಟು ಕೂಡಲೇ ವಕ್ಫ್ ಆಗೋದಂತಾರೆ ನಿನ್ನ ತಲೆಗೆ ಬಂದು ಕೈ ಇಟ್ಬಿಡ್ತಿದ್ರು. ಕರೆಕ್ಟ್ ಅಲ್ಲ? ಎಲ್ಲ ಹೋಗಿ ಏನು ಶಾಹುಲ್, ಎಲ್ಲ ಹೋಗಿ ಅವನೆಲ್ಲರೂ ಹೋಗ್ತಿರತ್ತಿಗೆ ಅವನ ಕೈಗೆ ಒಂದು ತಲೆ ಮುಟ್ಟಿಬಿಟ್ಟಿದ್ರೆ ಅವನು ವಕ್ಫ್ ಆಗಿ ಹೋಗ್ಬಿಡ್ತಿದ್ದ. ನಾವ್ಯಾರಾದ್ರೂ ಮಾಡ್ತಾರ ಹಾಗೆ? ನೆನಪಿಟ್ಕೋಬೇಕು, ವಕ್ಫ್ ಅನ್ನೋದು ಒಂದು ದತ್ತಿ. ಆ ದತ್ತಿಗೆ ಯಜಮಾನ ಯಾರು ಅಂತಂದ್ರೆ ಹಿರಿಯರು ನಿರ್ಧಾರ ಮಾಡಿದ್ರು, ಯಾರೋ ಒಬ್ಬನಿಗೆ ಯಜಮಾನ ಸುಧೀರಂಗೆ, ಮುನಿರಂಗೆ, ಶಾಹುಲ್ ಹಮೀದಿಗೆ ಕೊಟ್ಬಿಟ್ರೆ ಎಡವಟ್ಟು. ಆದ್ರಿಂದ ಈ ವಕ್ಫ್ ಆಸ್ತಿಯ ಯಜಮಾನ ಅಂದ್ರೆ ಅವನು ಪರಮ ಸರ್ವಶಕ್ತ ದೇವರು, ಅವನ ಯಜಮಾನ. ಆ ಆಸ್ತಿಯನ್ನ ಆ ನಿರ್ದೇಶಿತ ಉದ್ದೇಶಕ್ಕಾಗಿಯೇ ಬಳಸಬೇಕು ಅನ್ನೋದನ್ನು ಹೇಳಿದರು. ನಮ್ಮ ಅಧ್ಯಕ್ಷರು ಹೇಳಿದರು, ನನಗೆ ಇವ್ರ ಕಾಯ್ದೆಗಳೆಲ್ಲ ಇದೆಯಲ್ಲ, ನೀವು ಹೇಳ್ದಂಗೆ ಜಂಟಿ ಖಾತೆ, ಒಂದು ನಾಗ್ಪುರದ ಟೀಮು ಮತ್ತೊಂದು ಅಂಬಾನಿ ಟೀಮು, ಇವರಿಬ್ಬರು ಸೇರಿದ್ರು, ಇವ್ರ ಕೈ ಕಾಯ್ದೆ ಕೊಟ್ಟರು. ಇವ್ರಿಗೆ ಓದಕ್ಕೆ ಇದಕ್ಕೆ ಬರಂಗಿಲ್ಲ, ಅವರಿಬ್ಬರು ಕೊಟ್ಟ ಅಚ್ಚ ಆಯ್ತಾ.
ನೆನಪಿಟ್ಕೊಳ್ಳಿ, ಆಂಟಾಲಿಯ ಬಿಲ್ಡಿಂಗನ್ನು 1500 ಕೋಟಿ ಮೊತ್ತದ ಬಿಲ್ಡಿಂಗನ್ನು ಕಟ್ಟಿರೋದೇ ವಕ್ಫ್ ಎಂದು ಡಿಕ್ಲೇರ್ ಆಗಿರ್ತಕ್ಕಂಥ ಆಸ್ತಿಯ ಮೇಲೆ. ಇಂತಹ ಶ್ರೀಮಂತರ ರಿಯಲ್ ಎಸ್ಟೇಟ್ ಕೋರರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀವು ಈ ಕಾಯ್ದೆಯ ತಿದ್ದುಪಡಿಯನ್ನು ತಂದಿದ್ದೀರಿ. ನಾವು 53, 54ರಲ್ಲಿ ತಂದಿರತಕ್ಕಂಥ ಕಾಯ್ದೆಯ ಪ್ರಕಾರ ವಕ್ಫ್ ಆಸ್ತಿಯನ್ನು ಯಾರಾದರೂ ಲಪಟಾಯಿಸಿದ್ರೆ ಅವನಿಗೆ 2 ವರ್ಷ ಶಿಕ್ಷೆ ಅಂತ ಘೋಷಣೆ ಮಾಡಿದ್ವಿ, ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಮಾಡಿದ್ವಿ. ಈ ಪುಣ್ಯಾತ್ಮರು ಏನು ಮಾಡಿದ್ದಾರೆ ಗೊತ್ತಾ? 6 ತಿಂಗಳು ಶಿಕ್ಷೆ, ಬೇಲೇಬಲ್. ಇದು ಲೂಟಿಕೋರರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕಾಯ್ದೆಯೇ ಹೊರತು ಈ ದತ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕಾಯ್ದೆ ಅಲ್ಲ. ನಮ್ಮ ಧಾರ್ಮಿಕ ನಂಬಿಕೆಗಳು ಗೌರವಿಸಿದ್ದಾರೆ. ಗೌರವಿಸಿದ್ಯಾರ್ರಿ? ಅದು ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇವರನ್ನ ನಿರಾಕರಿಸಿರ್ತಕ್ಕಂಥ ಮನುಷ್ಯ. ದೇವರನ್ನು ನಿರಾಕರಿಸಿದ ಮನುಷ್ಯನೂ ಸಹಿತ ಇಲ್ಲಿರುವ ಜನರ ನಂಬಿಕೆಗಳಿಗೆ ಬೆಲೆಯನ್ನು ಕೊಟ್ಟು ಒಂದು ವಿಶಿಷ್ಟವಾದ ಸಂವಿಧಾನವನ್ನು ಕೊಟ್ಟು ನಮ್ಮೆಲ್ಲರ ನಂಬಿಕೆ, ಉಪಾಸನೆ, ಅಭಿವ್ಯಕ್ತಿಗಾಗಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಈ ಸಭೆಯ ಮುಖೇನ ಬಹಿರಂಗವಾಗಿ ಹೇಳಬೇಕು, ನಾವು ಅಂತಹ ಮಹಾತ್ಮ ಗಾಂಧಿ, ಭಗತ್ ಸಿಂಗ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂತತಿ. ನಾವು ನಿಮ್ಮನ್ನು ಇಲ್ಲಿ ಇಂಟರ್ಫೇರ್ ಆಗಲಿಕ್ಕೆ ಬಿಡೋದಿಲ್ಲ. ನೆನಪಿಟ್ಕೊಂಡು ಕೇಳಬೇಕು. ಇನ್ನೆಲ್ಲ ಟ್ಯಾಗ್ ಲೈನ್ ರಾಜಾರಾಮ್ ಅವರು ಕೆಟ್ಟ ಕೆಟ್ಟದಾಗಿ ನಮಗೆಲ್ಲ ಹೇಳ್ತಾರೆ, ಗುಲಾಮರು ಮತ್ತೊಂದು ಎಲ್ಲ. ನಮ್ದಿನ ಟ್ಯಾಗ್ ಲೈನ್ ಏನು ಬರೆದ್ರೂ ಸಹಿತ RSS BJP ಅವರಿಗೆ ನಾಜಿಗಳು, ನಾಜಿಗಳು, ನಾಜಿಗಳು. ನಾಜಿ ಸಿದ್ಧಾಂತವೇ ಒಡೆದಾಳುವ ಸಿದ್ಧಾಂತ, ಬ್ರಿಟಿಷ್ ತಂತ್ರವೇ ಒಡೆದಾಳುವ ಸಿದ್ಧಾಂತ. ಹಾಗಾಗಿ ಆ ನಾಜಿ ಮತ್ತು ಬ್ರಿಟಿಷರ ಸಂತತಿ ದೇಶದ ಆಯಕಟ್ಟಿನ ಜಾಗಕ್ಕೆ ಬಂದು ಕೂತಿರೋದ್ರಿಂದ ಮುನೀರ್ ಅವರು ಹೇಳ್ದಂಗೆ ಆರೋಗ್ಯದ ವಿಚಾರ ಇಲ್ಲ, ಶಿಕ್ಷಣದ ವಿಚಾರ ಇಲ್ಲ, ಉದ್ಯೋಗದ ವಿಚಾರ ಇಲ್ಲ. ಏನಿದ್ರು ವಕ್ಫು, ಹಲಾಲು, ಹಿಜಾಬ್. ಅವನು ಬೂತ್ ಅಧ್ಯಕ್ಷ, ಸಂಘಟನೆ ಕಾರ್ಯಕರ್ತ, ಆ ಹಿಜಾಬನ್ನು ಹೆಗಲ ಮೇಲೆ ಹಾಕೊಂಡ ಹೊರಟ. ಆ ಕಾರ್ಯಕರ್ತರಲ್ಲಿ ನಾನು ಪ್ರಶ್ನೆ ಕೇಳ್ತಿದ್ದೀನಿ, ನೀವು ಶ್ರದ್ಧೆಯಿಂದ ಮತ ಕೊಟ್ಟಿರ್ತಕ್ಕಂಥ ನಿಮ್ಮ ಪಕ್ಷದ ನಾಯಕತ್ವ ನಿಮಗೆ ಉದ್ಯೋಗ ಕೊಡಬೇಕಿತ್ತ ಬೇಡವೋ ಹೇಳಿ? ನಿಮ್ಮ ಆರೋಗ್ಯದ ಕಾಳಜಿಯ ಬಗ್ಗೆ ಮಾತಾಡಬೇಕಿತ್ತ ಬೇಡವೋ ಹೇಳಿ? ಕ್ರೌಡ್ ಫಂಡಿಂಗಿನ ಮುಖೇನ ಅತಿ ಹೆಚ್ಚು BJPಯ ಕಾರ್ಯಕರ್ತರು ಇವತ್ತು ಹಣವನ್ನು ಬೇಡ್ತಾ ಇದ್ದಾರೆ. ನಿಮ್ಮ leader one nation one election, ಇವು ಖುಷಿ. Seminar arrange and Mangaluru town hall ರೀ ಎಂದು ಒಂದು ದೇಶ ಒಂದು ಚುನಾವಣೆ. ಈ ದೇಶಕ್ಕೆ ಒಂದು ದೇಶ ಒಂದು ಚುನಾವಣೆ ಬೇಕಾಗಿದ್ದಲ್ಲ, ಈ ದೇಶಕ್ಕೆ ಬೇಕಾಗಿರೋದು ಒನ್ ನೇಷನ್ ಒನ್ ಎಜುಕೇಷನ್. ಅದರರ್ಥ NEP ಅಲ್ಲ, NEP ಅಲ್ಲ. ಈ ದೇಶಕ್ಕೆ ಬೇಕಾಗಿರೋದು ಒಂದು ಆರೋಗ್ಯ ವಿಚಾರಕ್ಕಾಗಿ ಒಂದು ಪಾಲಿಸಿ, ವಕ್ಫ್ ಮಾಡಿ ಮುಸಲ್ಮಾನರ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ನರೇಂದ್ರ ಮೋದಿಯವರೇ, ನಮ್ಮಲ್ಲೊಂದು ದೀಡ ನಮಸ್ಕಾರ ಅಂತಿದೆ ತೌಸಿಫ್, ಆ ದೀಡ ನಮಸ್ಕಾರದ ಮೂಲಕ ನಿಮ್ಮನ್ನು ಪ್ರಾರ್ಥಿಸ್ತೀನಿ. ಜಸ್ಟಿಸ್ ರಾಜೇಂದ್ರ ಸಚಾರ್ ಅವರು ಒಂದು ಸಮಿತಿಯ ವರದಿಯನ್ನು ಕೊಟ್ಟಿದ್ದಾರೆ. ಆ ಮುಖೇನ ಮುಸಲ್ಮಾನರ ಶಿಕ್ಷಣ, ಸಾಮಾಜಿಕ, ಸಾಂಸ್ಕೃತಿಕ ಬದುಕಿನ ಬಗ್ಗೆ ಹಲವಾರು ರೆಕಮೆಂಡೇಶನ್ಸ್ಗಳನ್ನು ಮಾಡಿದ್ದಾರೆ. ತಾಕತ್ತು ಮತ್ತು ಯೋಗ್ಯತೆ ಇದ್ರೆ ರಾಜೇಂದ್ರ ಸಚಾರ್ ಸಮಿತಿ ವರದಿಯನ್ನ ಜಾರಿಗೆ ತರ ಪ್ರಯತ್ನವನ್ನು ಈ ದೇಶದಲ್ಲಿ ಮಾಡಿ.